ಎಲ್ಲರ ಕಥೆಯ.
ನಾನು ನಂದಿನಿ ಮಾತಾಡ್ತಿರೋದು. ಹಾಂ, ನೀವು ಹೇಳ್ದಾಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಿಮಗೋಸ್ಕರ ಇಲ್ಲಿ ಬಂದು ಕಾಯ್ತಾ ಇದ್ದೀನಿ. ನೀವೆಲ್ಲೂ ಬಂದೇ ಇಲ್ಲ ಇನ್ನೂ. ಯಾಕಿಷ್ಟು ಲೇಟ್ ಮಾಡ್ತಾ ಇದ್ದೀರಾ? ನೋಡಿ, ನಾನು ಮನೆ ಬಿಟ್ಟು ಬಂದಿರೋ ವಿಷಯ ಅಣ್ಣಂಗೆ ಗೊತ್ತಾಗಿ ಅವ್ನು ನಮ್ಮನ್ನು ಹುಡ್ಕೊಂಡು ಬರೋಕ್ಕೆ ಮೊದಲು ನಾವು ಇವ್ರು ಬಿಟ್ಟು ಎಲ್ಲಾದರೂ ದೂರ ಹೊರಟೋಗ್ಬೇಕು. ಪ್ಲೀಸ್ ಬೇಗ ಬನ್ನಿ. ಏನು ಅರ್ಧ ಗಂಟೆ ಆಗುತ್ತಾ? ನಂಗೆ ಯಾಕೋ ತುಂಬ ಭಯ ಆಗ್ತಿದೆ ಶ್ರೀಧರ್, ಪ್ಲೀಸ್ ಬೇಗ ಬನ್ನಿ. ಓಕೆ.
ಒಂಟಿ ಆಗಿದ್ದೀನಿ ಅಂತ ಭಯ ಪಡ್ಬೇಡ ನಂದಿನಿ. ಪ್ರೀತಿಸ್ತನ್ಗೋಸ್ಕರ ಮನೆ ಬಿಟ್ಟು ಓಡೋಗೋ ನಿನ್ನಂತ ಹೆಣ್ಣುಗಳನ್ನ ಬೀಳ್ಕೊಡಕ್ಕೆ ಈ ಆದಿತ್ಯ ಇದ್ದಾನೆ.
ಆದಿತ್ಯ, ನಾನು ಫೋನಲ್ಲಿ ಮಾತಾಡಿದೆಲ್ಲ ಕೇಳಿಸ್ಕೊಂಬಿಟ್ರಾ?
ಬೇರೆಯವ್ರು ಮಾತಾಡೋಷ್ಟು ಕೇಳ್ ಕದ್ದು ಕೇಳಿಸ್ಕೊ ಚೆನ್ನಾಗ್ ಗೊತ್ತು.
ಇಷ್ಟ ಇಲ್ದಿರೋ ಬೇರೆ ಹುಡುಗನ ಜೊತೆ ನಾನು ಮದುವೆ ಮಾಡಿ
ಗ್ರೇಟ್ ನಂದಿನಿ, ನೀನು ನಿಜವಾಗ್ಲೂ ಗ್ರೇಟ್. ಪ್ರೀತಿ ಮಾಡಿದ ಹುಡುಗನ್ಗೋಸ್ಕರ ಮನೆ ಬಿಟ್ಟು ಓಡೋಗೋ ನಿನ್ನಂತ ಹುಡುಗಿನ ನಾ ತುಂಬಾ ತುಂಬಾ ಇಷ್ಟಪಡ್ತೀನಿ ನಂದಿನಿ. ಆದ್ರೆ ನಿನ್ನ ಪ್ರೀತಿ ಮಾಡ್ತಾರೋ ಶ್ರೀಧರು ನಿನ್ನ ಮದುವೆ ಆಗೋಕೆ ಯೋಗ್ಯನೋ ಅಯೋಗ್ಯನೋ ಅಂತ ತಿಳ್ಕೊಂಡಿದೀಯಾ?
ತಿಳ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಅವ್ರು ನಿಜವಾಗ್ಲೂ ಅವ್ರ ಮನ್ಸು ಎಂಥದ್ದು, ಅವ್ರ ಗುಣ ಎಂಥದ್ದು, ಎಷ್ಟು ಒಳ್ಳೆಯವರು ಅನ್ನೋದನ್ನ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ನಿಜವಾಗ್ಲೂ ಅಂಥವ್ರನ್ನ ನನ್ನ ಗಂಡನಾಗಿ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ.
ಪುಣ್ಯ ನಂದಿನಿ, ನಿನ್ನ ಹತ್ರ ಒಳ್ಳೆ ಒಂಥರ ನಾಟನ ಮಾಡಿ ಬೇರೆ ಹುಡುಗಿರ ಜೊತೆಲಿ ಪ್ರೀತಿ ಎಂಬ ಮಂಕು ದೇರ್ಸಿ ಸಮಾಜ ಸೇವನ ಸಮಾಜ ಸೇವಕನೆಂಬ ಮೊಕಡ ಹಾಕೊಂಡು ಎಷ್ಟೋ ಹೆಣ್ಣುಗಳ ಹೆಸರಿಲ್ಲದೆ ಬಸ್ರು ಮಾಡಿದಾನೆ.
ಆದಿತ್ಯ, ನಾಲ್ಗೆನ ಬಿಗಿಡ್ದು ಮಾತಾಡು. ನಾನ್ ಶ್ರೀಧರ್ ಬಗ್ಗೆ ಒಂದೇ ಒಂದು ಕೆಟ್ಟದಾಗ ಮಾತಾಡಿದ್ರೆ ನಾನ್ ಮನುಷ್ಯ ಆಗಿರೋದಿಲ್ಲ.
ನಂದಿನಿ,
ನೋಡು, ನಾನ್ ಶ್ರೀಧರ್ ಎಂತವ್ರು, ಅವ್ರ ಗುಣ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ನಂದಿನಿ, ಪ್ರೀತಿಯನ್ನು ಹುಚ್ಚು ನತ್ತಿಗೆರ್ದಾಗ ಎಲ್ಲ ಹುಡುಗರು ಒಳ್ಳೆಯವ್ರ ತರನೇ ಕಾಣಿಸ್ತಾರೆ. ಆದ್ರೆ ಮದ್ವೆ ಆಗಿ ಮೊದಲನೇ ರಾತ್ರಿ ಮುಗ್ದಾಗ ಅವ್ರ ಬಂಡವಾಳ ಏನು ಅಂತ ಗೊತ್ತಾಗುತ್ತೆ.
ಆದಿತ್ಯ ಪ್ಲೀಸ್, ಮೊದ್ಲೇ ತಲೆ ಕೆಟ್ಟಿದೆ, ಏನೇನೋ ಹೇಳಿ ನನ್ನ ತಲೆಗೆ ಹುಚ್ಚಿಡಿಸ್ಬೇಡ. ನೀನ್ ಏನ್ ಹೇಳ್ಬೇಕು ಅನ್ಕೊಂಡಿದ್ಯಾ ಅದನ್ನ ನೇರವಾಗಿ ಹೇಳು.
ನಂದಿನಿ, ನೀನ್ ಪ್ರೀತಿಸಿ ಹೊರಟ್ ಮದುವೆ ಆಗಿ ಹೊರಟಿರೋ ಆ ಶ್ರೀಧರ್ ಈಗಾಗ್ಲೇ ಸುನೀತಾ ಅನ್ನ ಹೆಂಗಸನ್ನ ಇಟ್ಕೊಂಡು
ನೋ
ಸುಖ ಪಡ್ತಾ ಇದ್ದಾನೆ ನಂದಿನಿ, ಸುಖ ಪಡ್ತಾ ಇದ್ದಾನೆ.
ನೋ ನೋ, ನಿನ್ನ ಮಾತನ್ನ ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ನಾನ್ ಶ್ರೀಧರ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಮ್ ನೋಡೋ, ನೀನು ಮತ್ತೆ ನನ್ನಣ್ಣ ಸೇರ್ಕೊಂಡು ನನ್ನನ್ನ ಶ್ರೀಧರ್ನ ದೂರ ಮಾಡಿ ಆಕಾಶ್ ಜೊತೆ ಮದುವೆ ಮಾಡ್ಬೇಕು ಅಂತ ಈ ಕುತಂತ್ರನ ತಯಾರು ಮಾಡ್ಕೊಂಡಿದ್ದೀರಾ. ನೋಡು, ನಿನ್ನ ಈ ಕುತಂತ್ರ ಬುದ್ಧಿಗೆಲ್ಲ ಬಗ್ಗೋಳಲ್ಲ ಈ ನಂದಿನಿ.
ಇದು ಕುತಂತ್ರ ಅಲ್ಲ ನಂದಿನಿ, ಸತ್ಯ.
ಹ್ಮ್
ಸಮಾಜ ಸೇವಕ ನಮ್ಮ ಮಕ್ಕಳ ಹಾಕ ಬಂದು ಹೆಣ್ಮಕ್ಳ ಬಟ್ಟೆ ಬಿತ್ತಾನೆ ಆ ನಿನ್ನ ಶ್ರೀಧರ್. ಈ ಆದಿತ್ಯಗಳ ಮಾತಲ್ಲಿ ನಂಬಿಕೆ ಇಲ್ಲ ಅಂದ್ರೆ ಈ ಫೋಟೋ ನೋಡ್ಕೋ. ಈ ಫೋಟೋ ನೋಡು ನಂದಿನಿ, ಈ ಫೋಟೋ ನೋಡು ನಂದಿನಿ, ಸಂತೋಷ ಪಡ್ಕೋ.
ಚೂರಾಯಿತೆ ಪ್ರೀತಿಯ ಕನಸು ಚೂರಾಯಿತೆ, ಕನಸಿನ ಗೋಪುರವೆಲ್ಲ ಚೂರಾಯಿತೆ. ಆ
ನನ್ ಶ್ರೀಧರ್ ಇಷ್ಟೊಂದು ಹೊಲಸು ತುಂಬಿಕೊಂಡಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಅವ್ರನ್ನ ಮನ್ಸಾರೆ ಪ್ರೀತಿ ಮಾಡಿ ನನ್ನ ಪ್ರೀತಿಗೂ ಮೋಸ ಮಾಡಿಬಿಟ್ಟು.
ನಂದಿನಿ, ಈ ಫೋಟೋದಲ್ಲಿರೋ ಸತ್ಯ ಅನ್ಸಿದ್ರೆ ಮರ್ಯಾದಿಂದ ಮನೆಗೋಗು, ಸುಳ್ಳು ಅನ್ಸಿದ್ರೆ ಅಯ್ಯಕನ್ನೇ ಕಟ್ಕೊಂಡು ಚೆನ್ನಾಗಿರು. Good bye.
Sridhar, ನಾನು ನಾನು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೆ. ನಿಮಗ್ ದೇಹ ಸುಖ ಬೇಕು ಅಂದಿದ್ರೆ ಮದುವೆ ಆದ್ಮೇಲೆ ನಾನೇ ನಿಮಗ್ ಸಂಪೂರ್ಣವಾಗಿ ಅರ್ಪಿಸ್ಕೊತಾ ಇದ್ದೆ. ಕ್ಷಣಿಕ ಸುಖಕ್ಕೋಸ್ಕರ ನಾನು ನಿರ್ಮಲವಾದ ಪ್ರೀತಿಗೆ ಮೋಸ ಮಾಡ್ಬಿಟ್ಟಿಯಲ್ಲ. ಬೇಡ, ನಿನ್ನಂತ ಹೊಲಸು ತುಂಬಿರೋನು ನನಗೆ ಜನ್ಮದಲ್ಲಿ ಬೇಡ. ಛೇ!
ನಂದಿನಿ ಇಲ್ಲೇ ಕಾಯ್ತಾ ಇರ್ತೀನಿ ಬಾ ಅಂತ ಫೋನ್ ಮಾಡಿ ಎಲ್ಲೋದ್ಲು? ನನ್ನ ಮೇಲೆ ಏನಾರ ಬೇಜಾರು ಮಾಡ್ಕೊಂಡೋದ್ಲು? ಫೋನ್ ಮಾಡಿ ನೋಡ್ತೀನಿ. ಫೋನ್ ಛೇ, ಫೋನ್ ರಿಂಗ್ ಆದ್ರು ಫೋನ್ನೇ ರಿಸೀವ್ ಮಾಡ್ತಾ ಇಲ್ವಲ್ಲ, ಏನಾಗಿದೆ ಇವಳಿಗೆ? ನನ್ನ ಬಗ್ಗೆ ಏನಾರ ಕೋಪ ಗೀಪ ಮಾಡ್ಕೊಂಡ್ ಮನೆಗೆ ಹೊಂಟೋದ್ಲ? ನಾನು ಮನೆಗೆ ಹೋಗಿ ನೋಡ್ತೀನಿ ತಡೀರಿ.
ಮಿಸ್ಟರ್ ಶ್ರೀಧರ್, ಯಾವ ನಂದಿನಿಯ ಮದುವೆ ಆಗಿ ಸುಖ ಸಂಸಾರದಲ್ಲಿ ಅನ್ಬೋಕಂತ ಸುಖ ಕಂಡಿ ಕನ್ಸ್ಕೊಂಡಿದ್ಯೋ, ಆ ನಿನ್ನ ಕನಸು ಈ ಯಾದಿತನಿಂದ ಸಮಾಧಿ. ನಾನು ಬಿಟ್ಟ ವಿಷ ಬೀಜದಿಂದ ನಂದಿನಿಯ ಶ್ರೀಧರ್ ಹೃದಯ ಛಿದ್ರ ಛಿದ್ರ. ನಂದಿನಿ, ನೀ ನನಗ್ ಬೇಕು. I love you Nandini, I love you.